ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನಾವು ಹಲಸಿನ ಕಾಯಿ ಅಥವಾ ಹಣ್ಣನ್ನು ಕಟ್ ಮಾಡ್ಲಿಕ್ಕೆ ಮೆಟ್ಟು ಕತ್ತಿಯನ್ನು ಉಪಯೋಗಿಸ್ತೇವೆ. ಅದಕ್ಕೆ ಮೇಣ ಅಂಟ್ಕೊಂಡ್ರೆ ಹಲಸಿನ ಹಣ್ಣನ್ನ ಕಟ್ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಅದಕ್ಕೆ ಅಂಟಿಕೊಂಡಿರುವಂತಹ ಮೇಣವನ್ನ ಸುಲಭವಾಗಿ ಯಾವ ತರ ತೆಗಿಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನ್ ತಿಳಿಸ್ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಒಂದು ಹಲಸಿನ ಹಣ್ಣನ್ನ ಕೂಡ ನಾನು ಕಟ್ ಮಾಡಿದ್ದೇನೆ, ಅದನ್ನು ಕೂಡ ಈ ವಿಡಿಯೋದ ಜೊತೆ ಶೇರ್ ಮಾಡ್ತೇನೆ. ಹಾಗಿದ್ರೆ ವಿಡಿಯೋವನ್ನ ಶುರು ಮಾಡುವ ಬನ್ನಿ. ಮೆಟ್ಟು ಕತ್ತಿಗೆ ಶುರುವಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನ ಹಾಕಿಕೊಳ್ತಾ ಇದ್ದೇನೆ. ಯಾವ ಜಾಗದಲ್ಲಿ ಎಲ್ಲ ಮೇಣ ಅಂಟ್ಕೊಂಡಿದೆ ಅಲ್ಲಿಗೆಲ್ಲ ಸ್ವಲ್ಪ ಎಣ್ಣೆಯನ್ನ ಹಾಕಿಕೊಳ್ಳಿ. ಫ್ರೆಶ್ ಆಗಿರುವಂತಹ ಎಣ್ಣೆಯನ್ನು ಉಪಯೋಗಿಸಿಕೊಳ್ಳುವ ಅಗತ್ಯ ಇಲ್ಲ. ಇವಾಗ ಎಣ್ಣೆ ತಿಂಡಿಯನ್ನ ಕರಿದ ನಂತರ ಉಳಿದಂತಹ ಎಣ್ಣೆಯನ್ನ ಈ ತರ ಒಂದು ಬಾಟಲ್ ಅಲ್ಲಿ ಹಾಕಿ ಇಟ್ಕೊಳ್ಬಹುದು. ಅದೇ ಎಣ್ಣೆಯನ್ನ ನೀವಿಲ್ಲಿ ಉಪಯೋಗಿಸಿಕೊಳ್ಬಹುದು. ಮೂರು ಸಲಕ್ಕಿಂತ ಜಾಸ್ತಿ ಒಂದೇ ಎಣ್ಣೆಯನ್ನು ಉಪಯೋಗಿಸಿ ಯಾವುದೇ ತಿಂಡಿಯನ್ನ ಕರಿಬಾರದು ಅಂತ ಹೇಳ್ತಾರೆ. ಹಾಗಾಗಿ ಉಳಿದಂತಹ ವೇಸ್ಟ್ ಎಣ್ಣೆಯನ್ನ ನಾನಿಲ್ಲಿ ಈ ತರ ಒಂದು ಬಾಟಲ್ ಅಲ್ಲಿ ಹಾಕಿ ಇಟ್ಕೊಂಡಿರ್ತೇನೆ. ಅದನ್ನ ಈ ತರ ಕೆಲಸಕ್ಕೆಲ್ಲ ಉಪಯೋಗಿಸಿಕೊಳ್ತಾ ಇದ್ದೇನೆ. ನಂತರ ಒಂದು ನ್ಯೂಸ್ ಪೇಪರ್ ಅನ್ನ ಅದಕ್ಕೆ ಚೆನ್ನಾಗಿ ಸುತ್ತಿಕೊಳ್ಬೇಕು. ನ್ಯೂಸ್ ಪೇಪರ್ ಅನ್ನ ನೀಟಾಗಿ ಸುತ್ತಿಕೊಂಡ ನಂತರ ಈ ತರ ಮ್ಯಾಚ್ ಬಾಕ್ಸ್ ಅನ್ನು ಉಪಯೋಗಿಸಿ ಇದಕ್ಕೆ ಸ್ವಲ್ಪ ಬೆಂಕಿಯನ್ನು ಹಾಕ್ಬೇಕು. ಬೆಂಕಿಯನ್ನ ಹಾಕಿದ ನಂತರ ಇಲ್ಲಿ ಮೇಣ ಎಲ್ಲ ಚೆನ್ನಾಗಿ ಸುಟ್ಟು ಮೆಟ್ಟು ಕತ್ತಿಯಿಂದ ನೆಲಕ್ಕೆ ಇಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದಷ್ಟು ಮನೆಯಿಂದ ಸ್ವಲ್ಪ ದೂರ ಖಾಲಿ ಇರುವಂತಹ ಜಾಗದಲ್ಲಿ ಈ ತರಹದ ಕೆಲಸಗಳನ್ನ ಮಾಡಿ. ವೀಡ್ ಮ್ಯಾಟ್ ಹತ್ತಿರ ಅಥವಾ ಬಟ್ಟೆಗಳೆಲ್ಲ ಇರುವಂತಹ ಜಾಗದಲ್ಲಿ ಇಂತಹ ಕೆಲಸಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾನು ಇಲ್ಲಿ ಪಕ್ಕದಲ್ಲಿ ನೀರನ್ನ ಕೂಡ ಇಟ್ಕೊಂಡಿದ್ದೇನೆ. ಎಲ್ಲಿಯಾದ್ರೂ ತಪ್ಪಿ ಬೆಂಕಿಯ ಕಿಡಿ ಇವಾಗ ವೀಡ್ ಮ್ಯಾಟ್ ಮೇಲೆ ಅಥವಾ ಬಟ್ಟೆ ಮೇಲೆ ಬಿದ್ರೆ ಎಲ್ಲ ಸುಟ್ಟು ಬೂದಿಯಾಗಿ ಹೋಗುವ ಚಾನ್ಸಸ್ ಇರ್ತದೆ. ಆದ್ರಿಂದ ಆದಷ್ಟು ಜಾಗರೂಕತೆಯಿಂದ ಈ ಕೆಲಸವನ್ನ ಮಾಡಿ. ಇಲ್ಲಿ ಬೆಂಕಿಯೆಲ್ಲ ಸುಟ್ಟು ಹೋದ್ ಖಾಲಿಯಾದ ನಂತರ ಇದಕ್ಕೆ ಅಂಟಿಕೊಂಡಿರುವಂತಹ ಮೇಣವನ್ನ ಈ ತರ ಒಂದು ಮಡಲ ಕಡ್ಡಿಯ ಸಹಾಯದಿಂದ ನಾನು ತೆಗೀತಾ ಇದ್ದೇನೆ. ಇಡೀ ಕೈಗೆ ಸ್ವಲ್ಪ ಕೂಡ ಮೇಣ ಅಂಟಿಕೊಳ್ಳದ ರೀತಿಯಲ್ಲಿ ನೀವು ಈ ಕೆಲಸವನ್ನ ಮಾಡಬಹುದು. ನಂತರ ಇಲ್ಲಿ ತೆಂಗಿನ ನಾರಿನ ಸಹಾಯದಿಂದ ಉಳಿದ ಮೇಣವನ್ನು ನಾನಿಲ್ಲಿ ಕ್ಲೀನ್ ಮಾಡ್ತಾ ಇದ್ದೇನೆ. ನೀವು ಬೇಕಿದ್ರೆ ಸ್ವಲ್ಪ ದೊಡ್ಡ ಗಾತ್ರದ ತೆಂಗಿನ ನಾರನ್ನು ಬೇಕಿದ್ರೆ ಉಪಯೋಗಿಸಿಕೊಳ್ಬಹುದು.
ನಾನು ಪ್ರತಿ ಸಲ ಕೂಡ ಈ ವಿಧಾನವನ್ನು ಅನುಸರಿಸಿ ಮೇಣವನ್ನ ತೆಗಿತೇನೆ. ಒಂದು ಕಡೆ ಕ್ಲೀನ್ ಮಾಡಿ ಆದ ನಂತರ ಇನ್ನೊಂದು ಕಡೆ ಅದನ್ನ ಈ ತರ ಸ್ವಲ್ಪ ತಿರುವಿ ಅದರಲ್ಲಿರುವಂತಹ ಮೇಣವನ್ನೆಲ್ಲ ಕ್ಲೀನ್ ಮಾಡಿಕೊಳ್ಬೇಕು. ಇದು ಸ್ವಲ್ಪ ಬೆಂಕಿಯಲ್ಲಿ ಆರಿ ತಣ್ಣಗಾದ ನಂತರ ಇದನ್ನ ಸ್ವಲ್ಪ ನೀರನ್ನ ಹಾಕಿ ಸ್ವಚ್ಛಗೊಳಿಸ್ತಾ ಇದ್ದೇನೆ. ನಂತರ ಸ್ಕ್ರಬ್ಬರ್ನ ಸಹಾಯದಿಂದ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಇದಕ್ಕೆ ಅರವನ್ನ ಕೂಡ ನಾವು ಹಾಕಿದ್ದೇವೆ. ಅರ ಅಂದ್ರೆ ಇದನ್ನು ಶಾರ್ಪ್ ಮಾಡ್ಲಿಕ್ಕೆ ಉಪಯೋಗಿಸುವಂತ ಒಂದು ಸಾಧನ. ಇಲ್ಲಿ ನಾನು ಒಂದು ಹಲಸಿನ ಹಣ್ಣನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಲಾಸ್ಟ್ ಟೈಮ್ ಒಂದು ಹಲಸಿನ ಹಣ್ಣನ್ನ ಕಟ್ ಮಾಡಿ ವಿಡಿಯೋ ಮಾಡಿದ್ದೆ, ಅದಷ್ಟೊಂದು ನೀಟಾಗಿ ಬಂದಿರ್ಲಿಲ್ಲ. ಹಾಗಾಗಿ ಇವತ್ತು ಮತ್ತೊಂದು ಹಲಸಿನ ಹಣ್ಣನ್ನ ಕಟ್ ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಹಲಸಿನ ಹಣ್ಣನ್ನ ಕಟ್ ಮಾಡುವಂತ ಸಂದರ್ಭದಲ್ಲಿ ನಾನು ತೆಂಗಿನ ಎಣ್ಣೆಯನ್ನ ಯಾವುದೇ ಎಣ್ಣೆಯನ್ನ ಕೈಗೆ ಹಚ್ಚಿಕೊಳ್ಳುವುದಿಲ್ಲ. ಈ ಹಣ್ಣಲ್ಲಿ ಅಷ್ಟೊಂದು ಮೇಣ ಇಲ್ಲ, ಮೇಣದ ಪ್ರಮಾಣ ಕೂಡ ಸ್ವಲ್ಪ ಕಡಿಮೆ ಇದೆ. ಹೆಚ್ಚಾಗಿ ನಾನು ನೀರನ್ನ ಸ್ವಲ್ಪ ಪಕ್ಕದಲ್ಲಿ ಇಟ್ಕೊಂಡಿರ್ತೇನೆ. ಹಲಸಿನ ಹಣ್ಣನ್ನ ಮಿಡ್ಲಿಂದ ಈ ತರ ಕಟ್ ಮಾಡಿದ ನಂತರ ಮತ್ತೆ ಪುನಃ ಈ ತರ ಎರಡು ಭಾಗಗಳನ್ನಾಗಿ ಅದನ್ನ ಮಾಡಿಕೊಳ್ಬೇಕು. ಇಲ್ಲಿ ಈ ತರ ನೀರಲ್ಲಿ ಆಗಾಗ ಕೈಯನ್ನ ಡಿಪ್ ಮಾಡಿಕೊಳ್ತಾ ನಾನು ಹಲಸಿನ ಹಣ್ಣನ್ನ ಕಟ್ ಮಾಡಿಕೊಳ್ತಾ ಇದ್ದೇನೆ. ಅದರ ಮಿಡ್ಲಲ್ಲಿರುವಂತಹ ಗೂಂಜು ಅಂತ ನಾವು ಕರಿತೇವೆ, ಅದನ್ನು ಕೂಡ ತೆಗಿಬೇಕು. ಅದಕ್ಕೆ ಅಂಟಿಕೊಂಡಿರುವಂತಹ ಮೇಣವನ್ನ ಆ ಗೂಂಜಿನ ಸಹಾಯದಿಂದಲೇ ಕ್ಲೀನ್ ಮಾಡ್ಲಿಕ್ಕೆ ಆಗ್ತದೆ. ಪಕ್ಕದಲ್ಲಿ ಒಂದು ಪಾತ್ರವನ್ನು ಇಟ್ಕೊಂಡ್ರೆ ಹಲಸಿನ ಸೊಳೆಗಳನ್ನೆಲ್ಲ ತೆಗೆದು ಅದೇ ಪಾತ್ರಕ್ಕೆ ಹಾಕಿಕೊಳ್ಬಹುದು. ಈಗ ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಇದೇ ಹಲಸಿನ ಹಣ್ಣನ್ನು ಉಪಯೋಗಿಸಿಕೊಂಡು ಅನೇಕ ರೆಸಿಪಿಗಳನ್ನು ಕೂಡ ಮಾಡ್ಲಿಕ್ಕಾಗ್ತದೆ. ಹಲಸಿನ ಹಣ್ಣಿನ ಕೊಟ್ಟಿಗೆ, ಪಾಯಸ, ಸುಟ್ಟವು, ಹಪ್ಪಳ, ಹೀಗೆ ಅನೇಕ ರೆಸಿಪಿಗಳನ್ನ ನಾವು ಮಾಡ್ತೇವೆ. ಸಾಮಾನ್ಯವಾಗಿ ಉಡುಪಿ, ದಕ್ಷಿಣ ಕನ್ನಡ, ಕಾಸರಗೋಡು ಈ ಪ್ರದೇಶಗಳಲ್ಲಿ ಎಲ್ಲ ಹೆಚ್ಚಾಗಿ ಈ ತರದ ತಿಂಡಿಗಳನ್ನ ಮಾಡ್ತಾರೆ. ಹಲಸಿನ ಹಣ್ಣನ್ನ ಚೆನ್ನಾಗಿ ರುಬ್ಬಿ ಕಾಯಿಸಿಕೊಂಡು ಬೆರಟಿಯನ್ನ ಕೂಡ ಮಾಡಿ ಇಟ್ಕೊಳ್ತಾರೆ. ಅದನ್ನ ತುಂಬಾ ಹೊತ್ತು ಕಾಯಿಸಿಕೊಳ್ಬೇಕಾಗ್ತದೆ.
ಪೆರಟಿಯನ್ನ ಒಂದು ಸಲ ಮಾಡಿ ಇಟ್ಕೊಂಡ್ರೆ ಅದನ್ನ ನೀವು ಫ್ರಿಡ್ಜ್ ಅಲ್ಲಿ ಇಟ್ಕೊಳ್ಳೋ ಅಗತ್ಯ ಇಲ್ಲ. ಹೊರಗಡೆ ತುಂಬಾ ಸಮಯ, ಒಂದು ಆರು ತಿಂಗಳು ಅಥವಾ ಅದಕ್ಕಿಂತಲೂ ಜಾಸ್ತಿ ಸಮಯ ಹೊರಗಡೆ ಇಟ್ಕೊಳ್ಬೋದು. ಹಿಂದಿನ ಕಾಲದಲ್ಲಿ ಎಲ್ಲ ಅದೇ ಬೆರಟಿಯನ್ನು ಉಪಯೋಗಿಸಿಕೊಂಡು ಮದುವೆ ಸಮಾರಂಭಗಳಲ್ಲಿ ಕೂಡ ಪಾಯಸವನ್ನೆಲ್ಲ ಮಾಡ್ತಾ ಇದ್ರು. ಪೆರಟಿ ಪಾಯಸದ ರುಚಿ ತುಂಬಾನೇ ಚೆನ್ನಾಗಿರ್ತದೆ. ಹಲಸಿನ ಹಣ್ಣಿನ ಬೀಜ ಕೂಡ ಆಗ್ಬೋದು ಅಥವಾ ಕಾಯಿಯಲ್ಲಿರುವಂತಹ ಹಲಸಿನ ಕಾಯಿಯಲ್ಲಿರುವಂತಹ ಬೀಜ ಕೂಡ ಆಗ್ಬೋದು. ಮೊದಲು ನನ್ನ ಅಜ್ಜಿ ಎಲ್ಲ ಈ ಹಲಸಿನ ಬೀಜದ ಹೋಳಿಗೆ, ಹಲಸಿನ ಬೀಜದ ಉಂಡೆ ಎಲ್ಲ ಮಾಡ್ತಾ ಇದ್ರು. ರುಚಿ ಕೂಡ ತುಂಬಾ ಚೆನ್ನಾಗಿರ್ತಿತ್ತು. ನಾವು ಸಣ್ಣವರಿದ್ದಾಗ ಅದರ ಶಾಂತಣಿಯನ್ನೆಲ್ಲ ಶಾಲೆಗೆ ತಗೊಂಡು ಹೋಗಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ ತಿಂತಾ ಇದ್ವಿ. ಚೆನ್ನಾಗಿ ಬೆಳೆದಿರುವಂತಹ ಹಲಸಿನ ಬೀಜವನ್ನ ಉಪ್ಪು ಮತ್ತೆ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಂತರ ಆ ಹಲಸಿನ ಬೀಜವನ್ನ ಬಿಸಿಲಲ್ಲಿ ತುಂಬಾ ದಿವಸ ಚೆನ್ನಾಗಿ ಒಣಗಿಸ್ಬೇಕು. ಹಲಸಿನ ಬೀಜ ಚೆನ್ನಾಗಿ ಒಣಗಬೇಕು. ನಂತರ ಅದನ್ನ ತುಂಬಾ ಸಮಯಗಳ ಕಾಲ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.